ಕೃಷ್ಣಾ ನದಿ ನೀರು ಬತ್ತಿ ಹೋಗುತ್ತಿರುವುದರಿಂದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮತ್ತೊಂದೆಡೆ ATHANI, ಜಮಖಂಡಿ ತಾಲೂಕಿನ ಹಲವು ಹಳ್ಳಿಗಳಲ್ಲಿ ನೀರಿಗೆ ಹಾಹಾಕಾರ ಉಂಟಾಗಿದೆ. ಈ ಬಗ್ಗೆ ಜಿಲ್ಲಾಧಿಕಾರಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು. ಏಪ್ರಿಲ್ ಕೊನೆವರೆಗೂ ಮಾತ್ರ ನಮಗೆ ನೀರು ಸಿಗುತ್ತೆ. ಇನ್ನು 20ರಿಂದ 30 ದಿನದವರೆಗೆ ಮಾತ್ರ ನೀರು ಲಭ್ಯವಿದ್ದು, ನಾವೇನಾದರೂ ಹಿಂದಿನ ತರಹ ದಿನಕ್ಕೆ 7 ತಾಸು ನೀರು ಕೊಟ್ಟರೆ 11 ದಿನಕ್ಕೆ ನೀರು ಸಂಪೂರ್ಣ ಖಾಲಿಯಾಗಲಿದೆ. ಬೋರ್ವೆಲ್ಗಳಲ್ಲೂ ಕೂಡ ನೀರು ಬರಿದಾಗಿದೆ. ಟ್ಯಾಂಕರ್ ಮೂಲಕ ನೀರು ಕೊಡಲು ಸಂಪನ್ಮೂಲಗಳ ಕೊರತೆ ಹೆಚ್ಚಾಗಿದೆ. ಏನಾದರೂ ಮೇ ತಿಂಗಳಿನಲ್ಲಿ ಮಹಾರಾಷ್ಟ್ರದಿಂದ ನೀರು ಬರದೇ ಇದ್ದರೆ ಬಹಳ ಕಷ್ಟವಾಗಲಿದೆ ಎಂದು ತಿಳಿಸಿದರು. ಹಾಗಾಗಿ ಎಲ್ಲರೂ ನೀರನ್ನ ಮಿತವಾಗಿ ಬಳಸಿ ಅಂತ ಮನವಿ ಕೂಡ ಮಾಡಿದ್ರು. ವರದಿ ರಂಜಾನ್ ಮುಜಾವರ್, AB news ಸಂಸ್ಥಾಪಕರು, ATHANI.
ನಮ್ಮ ಅಡಿಷನಲ್ ಚೀಫ್ ಸೆಕ್ರೆಟರಿ ವಾಟರ್ ರಿಸೋರ್ಸಸ್ದವರು ಅವರು ಮಾತಾಡ್ತಾ ಇದ್ದಾರೆ. ಅಂದ್ರೆ ಬೆಳವಣಿಗೆ ನಡೀತಾ ಇದೆ. ಒಂದು 3 TMC ಏನೋ ಬಿಡೋ ಇದರಲ್ಲಿ ಒಳ್ಳೆ ಬೆಳವಣಿಗೆ ನಡೀತಾ ಇದೆ. ಎಷ್ಟು ಬೇಗ ಅದಾಗುತ್ತೆ, ಅದು ಆಯ್ತು ಅಂದ್ರಂತೂ ಬಿಡಿ, ಮತ್ತೆ ಮೊದಲಿನಂಗೆ ಇದಾಗುತ್ತೆ. ಬಟ್ ಈಗ ನಮಗೆ ಇರೋದು 2 ದಿನದಲ್ಲಿ ನಮ್ದು ಡೆಡ್ ಸ್ಟೋರೇಜ್ ಬಂದ್ಬಿಡುತ್ತೆ. ಆಮೇಲೆ ಬರೀ 0.8. ಆ 0.8 ಆದ್ಮೇಲೆ ನಾವೀಗ 1 ತಾಸು ಬಿಟ್ರೆ 0.03 ಇಂದ 0.04 ಅದು ಆಯ್ತು ಅಂದ್ರೆ ನಮಗೆ ಇನ್ನು 1 ತಿಂಗಳು ಮ್ಯಾಕ್ಸ್ ಅಂದ್ರೆ ಏಪ್ರಿಲ್ ಎಂಡ್ ವರೆಗೂ ನಾವು ಸ್ವಲ್ಪ ಜಗ್ಬಹುದು. ಏಪ್ರಿಲ್ ಎಂಡ್ ವರೆಗೂ ಸ್ವಲ್ಪ ಅದನ್ನು ಅದೇ ಈಗ ಏನು ಇವತ್ತಿನ ಲಾಸ್ಟ್ 2 ಡೇಸ್ ನಂಗೆ ನಾವು ಇದನ್ನ ಮಾಡಿದ್ರೆ ಈಗಲೂ 0.03 ಹೋಗ್ತಾ ಇದೆ, 0.03 ಟು 0.04 ಹೋಗ್ತಾ ಇದೆ. ನಮ್ಮ ಹತ್ರ 0.88 ಇದೆ. ಇನ್ನೊಂದು 28, 29, 30 ದಿನ ಒಳ್ಳೇದಂದ್ರೆ ಅಷ್ಟು ದಿನ ಬರ್ಬೋದು. ಅಂದ್ರೆ ಏಪ್ರಿಲ್ ಎಂಡ್ ವರೆಗೂ ನಾವೇನಾದ್ರೂ ಹಿಂದಿನ ತರ 7 ತಾಸು ಕೊಟ್ಟು ಅಂದ್ರೆ ಡೈಲಿ 0.08 ಹೋಗ್ತಾ ಇದೆ. ಇನ್ನು 11 ದಿನ, 11 ದಿನಕ್ಕೆ ನಮ್ದು ಕಂಪ್ಲೀಟ್ ಒಂದು ಹನಿನೂ ನೀರು ಇರಲ್ಲ. ಏಪ್ರಿಲ್ 11ಕ್ಕೆ ಕಂಪ್ಲೀಟ್ ಬಂದಾಗುತ್ತೆ. ಆ ಏಪ್ರಿಲ್ 11 ಆದ್ಮೇಲೆ ಈ ಕಡೆ ಫುಲ್ ನೀರು ಹೋದಾದ್ಮೇಲೆ ಈ ಕಡೆ ಬರೋ ಬೋರ್ವೆಲ್ನು ಬಂದಾಗತ್ತೆ. ಆಲ್ಮೋಸ್ಟ್ ಒಂದು 90 ಹಳ್ಳಿ, ಇದು MS ಮೇಲೆ 90 ಹಳ್ಳಿ ಇದಾವೆ. ಆ MS ಮೇಲೆ 90 ಹಳ್ಳಿದೂ ಬಂದಾಗುತ್ತೆ. ಬೇರೆದು ಎಲ್ಲಾನು ಕೂಡ ಬೋರ್ವೆಲ್ಗಳನ್ನು ಕೂಡ ಬಂದಾಗೋ ಸ್ಥಿತಿ ಆಗುತ್ತೆ. ಆಮೇಲೆ ಟ್ಯಾಂಕರ್ ಇಂದ ಕೊಡ್ತೀವಿ ಅಂದ್ರೂ ಆ ಟ್ಯಾಂಕರ್ಗೂ ಸೋರ್ಸ್ ಇರಲ್ಲ. ಅದರಗೋಸ್ಕರ ತುಂಬಾ ನಾವು ಯಾಕಂದ್ರೆ ಅಲ್ಲಿವರೆಗೂ ನಾವು ಸುಮ್ ಬಿಟ್ಟಿದ್ವಿ ಇದು ಆಗ್ಲಿ ಅಂತ. ಬಟ್ ಇದು ಫುಲ್ ಒಂದೇನು ಹೇಳ್ತಾರಲ್ಲ ಕುತ್ತಿಗೆಗೆ ಬಂದ ಮೇಲೆ ಅಂತ, ಆ ತರದ್ದು ಬಂದ ಮೇಲೇನೆ ನಾವು ತೆಗೆದುಕೊಂಡಿರೋದು. ಯಾಕಂದ್ರೆ ಈ ತರದ್ದು ಒಂದು ಡಿಸಿಷನ್ ತಗೊಂಡಾಗ್ಲೇ ನಾವು ಏಪ್ರಿಲ್ ಎಂಡ್ ವರೆಗೂ, ಇನ್ನು ಮೇ ಅಂತೂ ಭಾರಿ ಕಷ್ಟ ಇದೆ, ಮೇದು ಕೇಳಬೇಡ, ಮೇಲ್ ಏನಾಗುತ್ತೆ ನಮಗೂ ಗೊತ್ತಿಲ್ಲ. ಮಹಾರಾಷ್ಟ್ರದಿಂದ ಮಹಾರಾಷ್ಟ್ರ ನೀರು ಬರದೇ ಇದ್ರೆ ಮೇಯಲ್ಲಿ ಬಹಳ ಸಮಸ್ಯೆ ಇದೆ.